ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಮ್ಮ ಕನಕಾಂಬರದಲ್ಲಿ ಕಳೆ ಹೊರಿತಾ ಇದ್ದೀವಿ. ಈ ಒಂದು ಕೆಲಸ ನಡೀತಾ ಇದೆ. ಬನ್ನಿ, ಇವತ್ತು ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ನಮ್ಮ ಒಂದು ಕನಕಾಂಬರ ತೋಟ ಬಂದು ಇದೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇದು ಹೊಸ ಗಿಡ, ಒಂದು ಉಣಿ ಒಂದು 6 ತಿಂಗಳಾಗಿದೆ ಅಷ್ಟೇ. ಹಿಂದಿನ ಒಂದು ಗಿಡಗಳಿತ್ತು, ಆ ಒಂದು ಗಿಡ ತುಂಬ ಚೆನ್ನಾಗಿ ಹೈಟ್ ಇತ್ತು, ಒಳ್ಳೆ ಇದಿತ್ತು. ಅದರಲ್ಲೂ ಕೂಡ ಒಂದು 2-3 ಕೂಡ ವ್ಲಾಗು ಕೂಡ ಮಾಡಿದ್ದೀನಿ ಕನಕಾಂಬರ ಅದು. ಹಾಗೆ ಅದು ಕೂಡ ಬಂದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಅಂದರೆ ಫಸ್ಟ್ನೇದಾಗಿ ಅದೇ ವೈರಲ್ ಆಗಿದೆ ಅಂತಲೇ ಹೇಳ್ಬೋದು ನನ್ನ ಒಂದು ಯೂಟ್ಯೂಬ್ ಜರ್ನಿನಲ್ಲಿ. ಅದೇ ಸಿಕ್ಕಾಪಟ್ಟೆ ಒಂದು ವೀಡಿಯೋ ವೈರಲ್ ಆಗಿದ್ದು. ಓಕೆ, ಈಗ ಬಂದು ಮತ್ತೆ ನೆಕ್ಸ್ಟ್ ಕಳೆ ಹೊರಿತಾ ಇದ್ದೀವಿ. ಬನ್ನಿ, ಇದು ಕೂಡ ಒಂದು ವ್ಲಾಗ್ ಮಾಡೋಣ. ಹಾಗೆ ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ನಮ್ಮ ಕನಕಾಂಬರ ತೋಟಕ್ಕೆ ಆಲ್ರೆಡಿ ಬಂದಿದ್ದೀರಿ, ಅಂದರೆ ಕಳೆ ಹೊರಿತಾ ಇದ್ದೀವಿ ಇವತ್ತು. ಈ ಒಂದು ಕಳೆ ಹೊರಿಯೋದು ಹಾಗೆ ಒಂದು ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅಂದರೆ ಇದರಲ್ಲಿ ಬಂದು ತುಂಬಾ ಒಂದು ತುಂಗುಲ್ ಜಾಸ್ತಿ ಇದೆ, ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಒಂದು ತುಂಗುಲ್ ಜಾಸ್ತಿ ಇದೆ. ಈ ಒಂದು ತುಂಗುಲ್ನ ಹೊರಿತಾ ಇದ್ದೀವಿ. ಹೊರೆಯೋದಕ್ಕೆ ಏನು ಬಳಸ್ತೀವಿ ನೋಡಿ, ಇಲ್ಲೇ ಇದೆ ಹೊರವಾರಿ. ಅಂದರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಹೊರವಾರಿ. ಆ ಒಂದು ಹೊರವಾರಿನಲ್ಲಿ ಒಂದು ಇವಾಗ ಕಳೆ ಹೊರಿಬೇಕು. ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ. ಅಮ್ಮ ಒಂದ್ಸರಿ ಹೊಡೆದೇ ಬಂದಿರೋ ತಿರ್ಗಾ.
ಹಾ.
1 ಲೀಟ್ರ್ ಔಷಧಿ ಇಷ್ಟಕ್ಕೂ ಸ್ಪ್ರೇ ಮಾಡಿದ್ದೀನಿ, ಆದರೂ ಬಂದಿಲ್ಲ.
ಹ್ಮ್. ಇವಾಗ ವರ್ದದ್ ನೋಡ, ಚಿಗುರು ಚಿಕ್ಕ ಚಿಕ್ಕದವಲ್ಲ, ಅವಾಗ ಹೊಡಿಬಿಡ್ಬೇಕು.
ಗಿಡಕ್ಕೆ ಏಟಾಗ್ತಿತ್ತಲ್ಲ.
ಕೆಳಗೆ ಸುಮ್ಮನೆ ಕೆಳಗೆ ತೋರಿಸ್ಬೇಕು, ಕೆಳಗಡೆ ತೋರಿಸ್ಬೇಕು.
ಹಾಂ, ಕೆಳಗಡೆ ತೋರಿಸ್ಬಿಟ್ಟು ಕೆಳಗಡೆ
ಔಷಧಿ ಗುಬೆ ನಿಮ್ಗೆ ಹೆಂಗ್ ಗೊತ್ತು?
ಈಗ ಗುಬೆ ಕೆಳಗಡೆ ಓಡಿದ್ರು ಘಾಟೆ ಎದೊಳ್ತದೆ.
ಬೆಳಿಗ್ಗೆ ಹೊತ್ತು ಹೊಡಿಬೇಕು.
ಬೆಳಗ್ಗೆ ಹೊತ್ತು ಹೊಡೆದ್ಬಿಟ್ಟು ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಘಾಟೆ ಹಾಕಲ್ಲ. ಅದು ಯಾವ ಕಡೆಯಿಂದ ಬಂದಿತ್ತು ಕೆಡ್ಡು?
ಮುಚ್ಕೊಂಡು ಏಯ್, ಮುಚ್ಕೊಂಡು ಹೊಡಿ. ನೀನು ಹೊರ್ದ?
ಹ್ಞೂ, ಎಂಥದ್ದು ಇಲ್ಲ.
ನೀನು ಹೊರ್ದ? ವಿಡಿಯೋ ಮಾಡಕ್ ಮಾತ್ರ ಸುಮ್ಮನೆ ಅಳ್ಳಾಡ್ಸ್ತಾ ಇದೀಯಾ?
ಎಸ್,
ಎಸ್ ಅಂತ ಎಸ್. ಮೆಣಸಿನ್ಕಾಯಿ ಗಿಡ ಮುರಿದಾಕ್ಬಿಡಿ ಆಮೇಲೆ.
ನೀನೇನು ಬೆಳೆಸಿದ್ದ?
ಕುಂಡಿ ಎಲ್ಲ ಇದೆ.
ಹಾಂ,
ಕುಂಡಿ ಎಲ್ಲ ಮುರಿದಾಕ್ಬಿಡಿ, ನಾನೇ ಬೆಳೆಸಿದ್ದೀನ.
ಬಾ ಇಲ್ಲಿ ಕುತ್ಕೋ ಬಾ.
ಪಂಪಿಗೆ ಅಪ್ಪ ಹೋದ್ರೆ
ಹ್ಞೂ ಅಮ್ಮ
ಬಂದೇ ಇಲ್ಲ.
ಯಾರ ಜೊತೆ ಅಳತೆ ಹೊಡ್ಕೊಂಡಾಯ್ತಾ ರೋಡಾಗ? ನೀನು ಕುತ್ಕೋ ಬಾ ಇಲ್ಲಿ, ಯೂಟ್ಯೂಬಲ್ಲಿ ಬರ್ತೀಯಾ? ಓಯ್
ಏ ಹೋಗು, ಬೇಡ.
ಏ ಬಾ, ಏನ್ಕೋಬೇಡ. ಹಾಗೆ ಫ್ರೆಂಡ್ಸ್, ಯಾರ ಹತ್ರ ಮಾತಾಡ್ತಾ ಇದ್ದೀರೋ ಅನ್ಕೊಂಡಿದ್ದೀರಾ? ಇಲ್ಲಿ ನಮ್ಮ ಮಿಸ್ಸಸ್ ಕೂತಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ ಆಲ್ಮೋಸ್ಟು. ನಾನೊಂದು ಹೇಳಕ, ನಮ್ಮ ಮಿಸ್ಸಸ್ ಒಂದು ರೇಗ್ಸಾಕ, ಈ ಥರ ಆಗ್ತಾ ಇದೆ. ಬಾ ಯೂಟ್ಯೂಬಲ್ಲಿ ತೋರಿಸ್ತೀನಿ ಅಂದ್ರೂ ಬರ್ತಾ ಇಲ್ಲ. ಓಕೆ, ನೋ ಪ್ರಾಬ್ಲಮ್. ಅವ್ರಿಗೆ ಏನಂದ್ರೆ ನಾಚಿಕೆ ಜಾಸ್ತಿ, ಅದಕ್ಕೋಸ್ಕರ ಬರೋಲ್ಲ. ಬಾ ಇಲ್ಲಿ, ಏ ಬಾ. ನೀನು ಬಂದಿಲ್ಲ ಅಷ್ಟೇ ಹೋಯ್ತು ಹೋಗು.
ನನ್ ಬಗ್ಗೆ ಏನ್ ಕೇಳ್ತೀಯ? ಮುಚ್ಕೊಂಡು ನೋಡ್ಕೊ ಬಂದ್ಬಿಟ್ಟ.
ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಒಂದು ಕೆಲಸ ನಡೀತಾ ಇದೆ. ಏನಂದರೆ ನಾವೇನು ಜಾಸ್ತಿ ಹಾಕಲಿಲ್ಲ ಕನಕಾಂಬ್ರ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಹಾಕೊಂಡಿರೋದು. ನಮ್ಮ ಮನೆಗಂತೂ ಸಾಕಾಗುತ್ತೆ ಕನಕಾಂಬ್ರ, ಫೋಟೋಗಾಗಿರ್ಬೋದು, ಮುಟ್ಕೊಳಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ. ಅಂದರೆ ಫ್ರೆಂಡ್ಸ್, ಸುಮ್ಮನೆ ಕುತ್ಕೊಂಡಿದ್ದಾಗ ಯಾರು ಕೂಡ ವ್ಲಾಗ್ ಮಾಡೋ, ಯಾರು ಕೂಡ ಫೋನ್ ಮಾಡೋದಿಲ್ಲ. ಆದರೆ ನನಗೆ ಏನು ಗಾಚಾರ ಅನ್ನೋ ಗೊತ್ತಿಲ್ಲ, ಒಂದು ವೀಡಿಯೋ ಮಾಡಬೇಕಂದ್ರೆ ಫೋನ್ಗಳು ಬರುತ್ತೆ. ಇದೇ ರೀತಿಯಾಗಿ ನನಗೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಒಂದು ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ಕೊತಾ ಹೋಗ್ತೀವಿ, ಆದರೆ ಏನು ಮಾಡೋದು, ಈ ಥರ ಒಂದೊಂದು ಟೈಮ್ ನಡೆದ್ಬಿಡುತ್ತೆ. ಒಂದೊಂದು ಟೈಮ್ ಫೋನು ಬೇಕಂತಾನೆ ಮಾಡ್ತಾರೋ ಅಥವಾ ನೋಡ್ಕೊಂಡಿರ್ತಾರೋ ಒಂದು ಕೂಡ ಗೊತ್ತಿಲ್ಲ. ಏನಂದರೆ ಈ ಥರ ಒಂದೊಂದು ಆಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends.